ಸದಲಗ ಪಟ್ಟಣದಲ್ಲಿ ಪುರಸಭೆಯ ಸಭಾಂಗಣದಲ್ಲಿ ವಿಶೇಷ ಸಭೆಯನ್ನು ಪುರಸಭೆ ಅಧ್ಯಕ್ಷರು ಬಸವರಾಜ್ ಗುಂಡಕಲ್ಲೆ ಹಾಗೂ ಉಪಾಧ್ಯಕ್ಷರು ವಿಜಯಲಕ್ಷ್ಮಿ ನವಲೆ, ಪುರಸಭೆಯ ಮುಖ್ಯಾಧಿಕಾರಿಗಳಾದ ಶಿವಾನಂದ ಬೋಸಲ್ ಇವರ ನೇತೃತ್ವದಲ್ಲಿ ಸಭೆಯನ್ನು ನಡೆಸಲಾಯಿತು. ಈ ವಿಶೇಷ ಸಭೆಯಲ್ಲಿ ಪಟ್ಟಣದ ಅಭಿವೃದ್ಧಿಯ ಕಾಮಗಾರಿಗಳ ಕೆಲಸದ ಸಂಬಂಧಿಸಿದ ಚರ್ಚೆ ನಡೆದವು. ಅಧ್ಯಕ್ಷರು ಹಾಗೂ ಅಧಿಕಾರಿಗಳು ಅರ್ಥಪೂರ್ಣ ಉತ್ತರವನ್ನು ಕೊಡುವ ಮುಖಾಂತರ ಸುದೀರ್ಘವಾಗಿ ಚರ್ಚೆಗಳಾದವು. ವಿಶೇಷ ಕುಡಿಯುವ ನೀರಿನ ಬಗ್ಗೆ ಚರ್ಚೆ, ಪಟ್ಟಣದಲ್ಲಿರುವಂತಹ ಕೆರೆಗಳು ಮತ್ತು ರಸ್ತೆಗಳು, ಬೀದಿ ದೀಪಗಳು, ಶೌಚಾಲಯಗಳು, ಅಂಗನವಾಡಿಗಳಿಗೆ ಜಾಗ ವ್ಯವಸ್ಥೆ, ಮಲ್ಲಿಕಾರ್ಜುನ ಕಲ್ಯಾಣ ಮಂಟಪ ಟೆಂಡರ್ ವ್ಯವಸ್ಥೆ, ದೊಡ್ಡ ವಾಹನಗಳ ಹೊರಗಡೆಯಿಂದ ಬರುವಂತಹ ಕಬ್ಬು ಟ್ರ್ಯಾಕ್ಟರ್ಗಳಿಂದ ತೊಂದರೆ ಆಗ್ತಿರುವುದನ್ನು ತಡೆಯಲು ಪರಿಹಾರ ಮಾರ್ಗವನ್ನು ರೂಪಿಸಿಕೊಳ್ಳಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಯಿತು. ವಿವಿಧ ಕೆಲಸಗಳಿಗೆ ಅನುಮತಿಯನ್ನು ಪಡೆದುಕೊಳ್ಳಲಾಯಿತು. ಪುರಸಭೆ ಸಭಾಂಗಣದಲ್ಲಿ ಪುರಸಭೆ ಸದಸ್ಯರು ಹಾಗೂ ಅಧಿಕಾರಿಗಳು ಮತ್ತು ಪತ್ರಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ಕೈಲಾಶ್ ಮಾಳಗೆ, ಸದಲಗ.